ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ? ನಮ್ಮ ಉತ್ತರ ಕರ್ನಾಟಕದ ಮಂದಿ ಪಂಚಮಿಗೆ ಕುಚ್ಚಗಡಬ ಮತ್ತ ಕಟ್ಟಿನ ಸಾರ ಮಾಡ್ತಾರ. ಇವತ್ ನಾ ಅದನ್ನ ಮಾಡಾಕತ್ತೀನಿ.
ಇಲ್ಲೇ ನಾನು ಕುಚ್ಚಗಡಬ ಮಾಡಾಕಂತ ಹೇಳಿ ಒಂದ್ ಬಟ್ಲಾ ಕಡ್ಲಿ ಬ್ಯಾಳಿ ಕುದ್ಯಾಕ ಹಾಕೀನಿ.
ಬ್ಯಾಳಿ ಕುದ್ದಾವ್.
ಈ ಬ್ಯಾಳಿ ಕುದ್ದಾವು. ಈಗ ಸಾರ್ ಮಾಡಾಕಂತ ಹೇಳಿ ಇದ ಕಟ್ಟ ಬಸದ ತೆಗದಿಡ್ತೇನಿ. ಈ ಬ್ಯಾಳಿ ಒಳಗ ಸ್ವಲ್ಪ ಕಟ್ಟು ಉಳಿಬಾರ್ದು, ಹಂಗೆಲ್ಲಾ ಪೂರ್ತಿ ಬಸ್ಕೊಂಡ್ ಬಿಡ್ಬೇಕ್ ನೋಡ್ರಿ. ನಾನು ಕಡ್ಲಿ ಬ್ಯಾಳಿ ಒಂದ್ ಬಟ್ಲಾ ತಗೊಂಡಿದ್ದೆ. ಆ ಬ್ಯಾಳಿ ಒಳಗ ಒಂದ್ ಬಟ್ಲಾದಷ್ಟ ಬೆಲ್ಲ ಹಾಕಾಕತ್ತೀನಿ. ಈ ಬ್ಯಾ ಬೆಲ್ಲ ಹಾಕಿದ ಬಳಕ ಚಲೋ ತಂಗ ತಿರ್ವ್ಯಾಡ್ಬೇಕು. ಮತ್ತ ಬ್ಯಾಳಿ ಕಡೋದ್ ಕಡಗೋಲೆ ಚಲೋ ತಂಗ ಮಗಚಿದ್ರ ಹೂರ್ಣ ಇಲ್ಲೇ ಅರ್ಧ ಸಣ್ಣ ಆಗ್ಬಿಡ್ತೈತಿ. ನಾವು ಈ ಬೆಲ್ಲ ಹಾಕಿದ ಬಳಕ ಈ ಕಡಗೋಲೆ ಚಲೋ ತಂಗ ಇಲ್ಲೇ ಅರ್ಧ ಸಣ್ಣ ಮಾಡ್ಕೊಂಡ್ ಬಿಡ್ತೀನಿ. ಆಮೇಲೆ ಒಂದ್ ಸ್ವಲ್ಪ ಕಲ್ಲಾಗ ಹಾಕಿ ಅರದ್ ಬಿಡ್ತೀನಿ. ಈ ಹೂರ್ಣದ ಜೊತೆ ಒಂದ್ ಎರಡು ಯಾಲಕ್ಕಿನೂ ಹಾಕಿ ಅರ್ಯಾಕತ್ತೀನಿ ನೋಡ್ರಿ. ಈಗ ಇದು ಹೂರ್ಣ ಚಲೋ ಸಣ್ಣ ಆಗೇತಿ. ಇದನ್ನ ಒಂದ್ ತಾಟ್ನ್ಯಾಗ ತಕೊಂತೇನ್ ನೋಡ್ರಿ. ಈಗ ಈ ಕಡಬ್ ಮಾಡಾಕಂತ ಹೇಳಿ ಒಂದ್ ಬಟ್ಲಾ ಗೋಧಿ ಹಿಟ್ಟು, ಒಂದ್ ಬಟ್ಲಾ ಮೈದಾ ಹಿಟ್ಟು ನಾನ್ ಮೊದ್ಲ ನಾದಿಟ್ಕೊಂಡಿದ್ದೆ. ಈಗ ಈ ಹಿಟ್ಟಿಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಚಲೋ ತಂಗ್ ಮಿದ್ಕೊಂಡ ಉಳ್ಳಿ ಮಾಡಿ ಲಟ್ಟಿಸ್ತೇನ್ ನೋಡ್ರಿ. ಈಗ ಈ ಉಳ್ಳಿಗೆ ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಹಚ್ಚಿ ಲಟ್ಟಿಸಿ ಇಟ್ಕೊಂತೇನ್ ನೋಡ್ರಿ. ಈ ಲಟ್ಸಿದ ಎಲಿ ಒಳಗ ಈಗ ಹೂರ್ಣ ತುಂಬಿ ಇಟ್ಕೋಬೇಕ.
ಈಗ ಈ ಎಲಿ ಮ್ಯಾಗ ಹೂರ್ಣ ತುಂಬಿ ಈ ಎಲಿ ಚಲೋ ತಂಗ ಹಿಂಗ ಒತ್ತಿ ಮುಚ್ಚಿಟ್ಕೋಬೇಕ್ ನೋಡ್ರಿ. ಇದು ಅಡ್ಗೆ ಮಾಡೋದು ಒಂದು ಕಲೆ ನೋಡ್ರಿ ಸ್ನೇಹಿತರೆ. ಈ ಪಾಕಶಾಸ್ತ್ರ ಅಂತ ಒಂದ್ ಶಾಸ್ತ್ರನೇ ಐತಿ. ಈ ಸೀತಾದೇವಿ ಸಣ್ಣಕಿ ಇದ್ದಾಗ ಅವ್ರ ತಾಯಿ ಪಾಕಶಾಸ್ತ್ರ ಬಗ್ಗೆ ಹೇಳ್ಕೊಟ್ಟಿದ್ದು ರಾಮಾಯಣದಾಗ ಉಲ್ಲೇಖ ಐತಿ. ಈಗ ಈ ಎಲ್ಲಾ ಎಲಿ ತುಂಬ್ಕೊಂಡಿದ್ದ ಆತ ಸ್ನೇಹಿತರೆ. ಈಗ ಇದನ್ನ ಉಮ್ಗುಸ್ಕೊಂತೇನ್ ನೋಡ್ರಿ. ಈ ಕಡಬ ಉಮ್ಗುಸ್ಕೊಳಕಂತ ಹೇಳಿ ಇಡ್ಲಿ ಭಾಂಡೆದೊಳಗ ಒಂದ್ ಚರ್ಗಿ ನೀರು ಮತ್ತ ಒಂದ್ ಹೋಳ ಲಿಂಬೆಹಣ್ಣ ಹಾಕಿ ಒಲಿ ಮ್ಯಾಗ ಇಡಾಕತ್ತೀನಿ. ಈ ಲಿಂಬೆ ಹಣ್ಣ ಯಾಕ್ ಹಾಕಾಕತ್ತೀನಿ ಅಂತಂದ್ರ ಈ ಭಾಂಡೆ ಕರ್ಗ ಆಗ್ಬಾರ್ದಂತ ಹಾಕಾಕತ್ತೀನಿ ನೋಡ್ರಿ. ಇನ್ ಇದು ಒಲಿ ಮ್ಯಾಗಿಂದ ನೀರ ಬಿಸಿ ಆಗೋ ತನಕ ಅಂದ್ರ ಈ ಇಡ್ಲಿ ತಾಟನ್ಯಾಗ ಎಣ್ಣೆ ಹಚ್ಚಿ ಹಚ್ಚಿ ಕಡಬೆಲ್ಲಾ ಇಟ್ಕೊಂತೇನ್ ನೋಡ್ರಿ. ಈ ಇಡ್ಲಿ ತಾಟನ್ಯಾಗ ಎಲ್ಲಾ ಕಡಬ ಈ ತರ ಇಟ್ಕೊಂಡ ಇಡ್ಲಿ ಭಾಂಡೆದಾಗ ಇಳಿಸ್ತೇನ್ ನೋಡ್ರಿ. ಈ ಇಡ್ಲಿ ಪಾತ್ರೆದಾಗ ಕಡಬ ಉಮ್ಗಿಸ್ಕೊಂಡ್ರ ಬಹಳಷ್ಟು ಕಡಬ ಒಮ್ಮೆ ಒಮ್ಮೆಗ್ ಬರ್ತಾವ್ ನೋಡ್ರಿ ಸ್ನೇಹಿತರೆ. ಮತ್ತೆ ಇದಕ್ಕ ಉಮ್ಗಸಾಕ ಒಂದ್ ಹದಿನೈದ್ ನಿಮಿಷ ಆದ್ರೂ ಬೇಕಾಗ್ತೈತಿ. ಗ್ಯಾಸ್ ಮ್ಯಾಗ ಆದ್ರೂ ನೀವು ಹದಿನೈದ್ ನಿಮಿಷ ಉಮ್ಗಿಸ್ ತೆಗದ್ಬಹುದು ತೆಗಿಬಹುದು. ಇದು ಒಲಿ ಮ್ಯಾಗ ಇಟ್ಟ ಹದಿನೈದ್ ನಿಮಿಷ ಆಗೇತಿ. ಈಗ ಇದನ್ನ ಇಳಿಸ್ಕೊಂತೇನ್ ನೋಡ್ರಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಕುಚ್ಗಡಬ್ ಎಂತ ಚಲೋ ಉಮಿಗ್ ಬಂದಾವು. ಇದ ಇಡ್ಲಿ ಭಾಂಡೆ ತೆಳಗ್ ಇಳಿಸಿದ ಕೂಡ್ಲೇನ ಇವ್ ಕಡಬ ಎಲ್ಲಾ ಬುಟ್ಟ್ಯಾಗ ತಕ್ಕೊಂಡ್ ಬಿಡ್ಬೇಕ. ಇದನ್ನ ಹಂಗ ಬಿಟ್ರಿ ಅಂತಂದ್ರ ಒಂದಕ್ಕೊಂದ ಕಡಬ ಅಂಟ್ಕೊಂತಾವ. ಇದು ಬುಟ್ಟಿ ಒಳಗ್ ಹಾಕಿ ಹಿಂಗ ಅಳಗ್ಯಾಡ್ಸ್ಬೇಕ್ ನೋಡ್ರಿ. ಅಂದ್ರ ಖುಲ್ಲಾ ಖುಲ್ಲಾ ಆಗ್ತಾವ ಎಲ್ಲಾ. ಈಗ ಇವ್ ಕಡಬ ಮುಚ್ಚಿಟ್ಟ ಈಗ ಸಾರ್ ಮಾಡ್ಕೊಂತೇನ್ ನೋಡ್ರಿ ಸ್ನೇಹಿತರೆ. ಈಗ ಕಬ್ಬಿಣ ಕಡಾಯಿ ಒಳಗ ನಾನು ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಹವೇಜ ಮತ್ತ ಕರಿಬೇವ, ಟಮಾಟಿ ಎಲ್ಲಾ ಹುರಿದ್ ತೆಗಿತೀನಿ. ಈಗ ಇದೆಲ್ಲಾ ಹುರಿದಿದ್ದ ಕಲ್ಬತ್ ಕಲ್ನ್ಯಾಗ ಹಾಕೊಳಕತ್ತೇನ್ ನೋಡ್ರಿ. ಆಗಲೇ ಬಸದಿದ್ದ ಕಟ್ಟ ಇದು ಬ್ಯಾಳಿ ಕುದ್ಸಿದ ಗಡಿಗೆ ಒಳಗ ಹಾಕೊಂಡ ಇದ್ರೊಳಗ ಸ್ವಲ್ಪ ಹುಂಚಿ ಹಣ್ಣ್ ಹಿಂಡಿ ಒಲಿ ಮ್ಯಾಗ ಕುದಿಯಾಕ ಇಡಾಕತ್ತೀನಿ. ಈಗ ಇದನ್ನ ಒಲಿ ಮ್ಯಾಗ ಇಡೋಕಿನ ಮುಂಚೆ ಈ ಬಾಣ್ಲಿ ಒಳಗ ಒಂದ್ ನಾಲ್ಕೈದು ಮೆಣಸಿನ್ಕಾಯಿ ಹುರಿದ್ ತೆಗಿತೇನಿ. ಈಗ ಇದ ಕಟ್ಟಿನ ಸಾರ್ ಬಸ್ದಿದ್ದ ಗಡ್ಗಿ ಒಲಿ ಮ್ಯಾಗ ಇಟ್ಟ ಇದ ಮಸಾಲಿ ಕಲ್ಬತ್ನ್ಯಾಗ ಹರ್ಕೊಂತೇನ್ ನೋಡ್ರಿ.
ಈಗ ಇದು ಮಸಾಲೆ ಒಂದ್ ಸ್ವಲ್ಪ ಸಣ್ಣ ಆತಂದ್ರ ಇದ್ರೊಳಗ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದ್ ಸ್ವಲ್ಪ ಕೊಬ್ಬರಿ ಹಾಕಿ ಮತ್ತೆಲ್ಲಾ ಕೂಡಿ ಅರಿತೇನಿ. ಈ ಮಸಾಲೆ ಸಣ್ಣ ಆಗೇತಿ, ಇದನ್ ತಕ್ಕೊಂಡ ಇದ್ರೊಳಗ ಒಂದಿಟ ನೀರ್ ಹಾಕಿ ಕಲಿಸಿ ಸಾರೊಳಗ ಹಾಕ್ತೇನ್ ನೋಡ್ರಿ. ಈ ಮಸಾಲೆ ಅರ್ದಿದ ವಾಸನಿ ಮನಿ ತುಂಬಾ ಹರಡೈತ್ ನೋಡ್ರಿ. ಈಗ ಈ ಸಾರ್ನ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನ್ ನೋಡ್ರಿ.
ಹಾಕ. ಇಲ್ಲೇ ಕುಂದ್ರಕೇನಿ ಹ್ಞೂ ಅಂತೀಯಲ್ಲ ಮತ್ತ. ಐ, ಈ ಕಡೆ ಒಂದ್ ಮಾಡು. ಐ.
ಈ ಸಾರ ಚಲೋ ಕುದ್ದೈತಿ. ಈಗ ಇದಕ್ಕ ಒಗ್ಗರಣೆ ಕೊಡ್ತೇನ್ ನೋಡ್ರಿ. ಈ ಒಗ್ಗರಣೆಗೆ ಒಂದ್ ಸ್ವಲ್ಪ ಎಣ್ಣಿ, ಅದ್ರೊಳಗ ಸಾಸ್ವಿ, ಜೀರ್ಗಿ, ಬೆಳ್ಳುಳ್ಳಿ, ಕರಿಬೇವ ಹಾಕಿ ಚಲೋ ಚಟಾಪಟ ಅಂತು ಅಂತಂದ್ರ ಅದನ್ನ ತಳಕ್ ಇಳಿಸ್ಕೊಂಡ ಅದ್ರೊಳಗ ಒಂದ್ ಚಮಚ ಹವೇಜ್ ಮಸಾಲೆ ಹಾಕಿ ಸಾರ್ ಒಗ್ಗರಣೆ ಕೊಡ್ಬೇಕಂದ್ರ ಸಾರು ಇನ್ನೂ ಚಲೋ ಆಗ್ತೈತ್ ನೋಡ್ರಿ. ಹಿಂಗೆ ಒಗ್ಗರಣೆ ಕೊಟ್ಟಿದ್ದ ಸಾರ್ ಒಳಗ್ ಹಾಕಿ ಹಿಂಗ ಮುಚ್ಚಿ ಬಿಡ್ಬೇಕ, ಅಂದ್ರ ವಾಸನೆ ಹರಡೋದಿಲ್ಲ, ಸಾರೊಳಗ ಇರ್ತೈತಿ. ಈ ಒಗ್ಗರಣೆ ಹಾಕಿದ ಕೂಡ್ಲೆ ಒಲಿ ಮ್ಯಾಗ ಇಟ್ಟ ಇನ್ನೊಂದ್ ಸ್ವಲ್ಪ ಕುದಿಸಿ ಇಳಿಸ್ಬಿಟ್ರ ಕಟ್ಟಿನ ಸಾರ ತಯಾರಾತ್ ನೋಡ್ರಿ ಸ್ನೇಹಿತ್ರೆ. ಸ್ನೇಹಿತ್ರೆ, ಇದು ಕಟ್ಟಿನ ಸಾರ ನಮ್ಮ ಮನಿಯೊಳಗ ಎಲ್ಲಾರು ಬಹಳ ಪ್ರೀತಿಯಿಂದ ಉಣ್ತಾರು. ನಾವ್ ಎರಡ್ ದಿವ್ಸ ಇಟ್ಕೊಂಡ ಸಾರು ಊಟ ಮಾಡ್ತೀವಿ. ಈ ಸಾರಿನ ಮ್ಯಾಗ ಒಂದಿಟ್ಟು ಹೆರ್ಚಿದ ಕೊಬ್ಬರಿ ಉದ್ರಿಸಿದ್ರ ಸಾರ ನೋಡಾಕ ಬಹಳ ಚಂದ ಕಾಣಿಸ್ತೈತ್ ನೋಡ್ರಿ ಸ್ನೇಹಿತ್ರೆ. ಮತ್ ಇದ್ರಾಗ ಒಂದ್ ಸ್ವಲ್ಪ ಬೆಲ್ಲ ಹಾಕೇನ್ ನೋಡ್ರಿ.
ಅಜ್ಜಿ ಸಾರಿನ ವಾಸನೆ ಬರಾತೈತಿ.
ಏ, ಕುಡ್ಕೊಂತ ಬರ್ತೀಯಲ್ಲ. ಅನ್ನ ಸಾರು ಉಣ್ಣಂತಿ ಈಗ. ಹೌದಾ?
ಅಜ್ಜಿ, ಸಾರಿಂದ ವಾಸನೆ ಬರತ್ತದ, ಮತ್ತ್ ಏನೇನ್ ಮಾಡಿ?
ಮತ್ ನೋಡ್ವಾ, ಕುಚ್ಗಡಬ್ ಮಾಡೇನಿ, ಮತ್ತ ಅನ್ನ ಮಾಡೇನಿ. ಕುಚ್ಗಡಬ್ ತಿಂದ ಅನ್ನ ಉಣ್ಣಂತಿ ಏನ? ಹ ಕುಂಡ್ರ ಕೆಳಗ್ ಕುಂಡ್ರ.
ಈ ಕುಚ್ಚಗಡಬ ಮ್ಯಾಗ ಹಿಂಗ ತುಪ್ಪ ಸವರ್ಸ್ಕೊಂಡ ತಿನ್ಬೇಕ್ ನೋಡ್ರಿ, ಭಾರಿ ಮಸ್ತ್ ಹತ್ತೈತಿ. ಇದನ್ನ ಎಡೆ ಮಾಡ್ಕೊಂಡ್ ಬಂದ ನೀಡ್ತೀನಿ, ಊಟ ಮಾಡಂತಿ ಏನ. ಈ ಹುಳ್ಳದ ಕುಚ್ಚ ಕಡಬ ಮತ್ತ ಸಾರು ಮಾಡಿದ ವಿಡಿಯೋ ನಿಮಗ್ ಹೆಂಗ ಅನಿಸ್ತು? ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾನು ಮತ್ ಮುಂದಿನ ವಿಡಿಯೋದಾಗ ಹೊಸ ವಿಡಿಯೋ ತಗೊಂಡ್ ಬರ್ತೀನಿ. ನಮಸ್ಕಾರ.